Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ thousand square feet ಮನೆ ಕಟ್ಟಲು ಎಸ್ಟು ಖರ್ಚಾಗುತ್ತೆ, ಅಂದರೆ ಹತ್ತು ಚದರ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕಾಗುತ್ತೆ, ಅದರ ವೆಚ್ಚವೆಷ್ಟು, ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮೊದಲು thousand square feet ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. ಹತ್ತು ಚದರ ಮನೆ ಕಟ್ಟಲು ಐನೂರು ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಐವತ್ತು ರೂಪಾಯಿ ಅಂದರೆ ಐನೂರು ಬ್ಯಾಗ್ ಸಿಮೆಂಟಿಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ ಹದಿನಾರು ಸಾವಿರ ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಹದಿನಾರು ಸಾವಿರ ಇಟ್ಟಿಗೆಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು ಆಗುತ್ತೆ. ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಯಾಸ್ ಬ್ರಿಕ್ಸ್ ಉಪಯೋಗ ಮಾಡಿದರೆ ಮೂವತ್ತ ಐದರಿಂದ ನಲವತ್ತು ಸಾವಿರ ಉಳಿತಾಯ ಆಗುತ್ತೆ. ಸಿಕ್ಸ್ ಇಂಚಸ್ ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿದರೆ ಇನ್ನಷ್ಟು ಹಣ ಉಳಿತಾಯವಾಗುತ್ತೆ. ಮುಖ್ಯವಾಗಿ ಮನೆಯ ಎತ್ತರ ಹನ್ನೊಂದು ಅಡಿ ಹನ್ನೆರಡು ಅಡಿ ಕಟ್ಟಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ, ಆಗ ಇಟ್ಟಿಗೆಯ ಖರ್ಚು ಜಾಸ್ತಿಯಾಗುತ್ತೆ. ನೆಕ್ಸ್ಟು ಬೋರ್ಡ್ರಸ್ ಕಲ್ಲು ನಾಲ್ಕು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಹತ್ತು ಸಾವಿರ ಅಂದರೆ ನಾಲ್ಕು ಲೋಡ್ಗೆ ನಲವತ್ತು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಸ್ಟೀಲ್ ಕಬ್ಬಿಣ thousand square feet ಮನೆ ಕಟ್ಟಲು ಮೂರು ಸಾವಿರದ ಎಂಟುನೂರು ಕೆ ಜಿ ಸ್ಟೀಲ್ ಬೇಕಾಗುತ್ತೆ. ಒಂದು ಕೆ ಜಿ ಸ್ಟೀಲ್ ಎಪ್ಪತ್ತು ರೂಪಾಯಿ ಅಂದರೆ ಮೂರು ಸಾವಿರದ ಎಂಟುನೂರು ಕೆ ಜಿ ಸ್ಟೀಲ್ಗೆ ಎರಡು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿಗಳು ಆಗುತ್ತೆ. ನೀವು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಕಟ್ಟುತ್ತೀರಾ ಅಂದರೆ ಸ್ಟೀಲ್ನ ಸೈಜ್ ಚೇಂಜ್ ಆಗುತ್ತೆ, ಆಗ ಕಬ್ಬಿಣದ ಖರ್ಚು ಜಾಸ್ತಿ ಆಗುತ್ತೆ. ನೆಕ್ಸ್ಟು ಎಮ್ ಸ್ಯಾಂಡ್ ಐದು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಎಮ್ ಸ್ಯಾಂಡ್ ಹದಿನಾರು ಸಾವಿರ ಅಂದರೆ ಐದು ಲೋಡ್ಗೆ ಎಂಬತ್ತು ಸಾವಿರ ಆಗುತ್ತೆ. ಪಿ ಸ್ಯಾಂಡ್ ಒಂದೂವರೆ ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಪಿ ಸ್ಯಾಂಡ್ ಹದಿನೆಂಟು ಸಾವಿರ ಅಂದರೆ ಒಂದೂವರೆ ಲೋಡ್ಗೆ ಇಪ್ಪತ್ತೇಳು ಸಾವಿರ ಆಗುತ್ತೆ. ನೆಕ್ಸ್ಟು ಇಪ್ಪತ್ತು ಎಮ್ ಎಮ್ ಜಲ್ಲಿ ನಾಲ್ಕು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಜಲ್ಲಿ ಹನ್ನೆರಡು ಸಾವಿರ ಅಂದರೆ ನಾಲ್ಕು ಲೋಡ್ಗೆ ನಲವತ್ತೆಂಟು ಸಾವಿರ ಆಗುತ್ತೆ. ಫಾರ್ಟಿ ಎಮ್ ಎಮ್ ಜಲ್ಲಿ ಒಂದು ಲೋಡ್ ಬೇಕಾಗುತ್ತೆ, ಹತ್ತು ಸಾವಿರ ಆಗುತ್ತೆ. ಮಣ್ಣು ಗ್ರಾವೆಲ್ ಐದು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಮಣ್ಣು ಎಂಟು ಸಾವಿರ ಅಂದರೆ ಐದು ಲೋಡ್ಗೆ ನಲವತ್ತು ಸಾವಿರ ಆಗುತ್ತೆ. ಮುಖ್ಯವಾಗಿ ಮೆಟೀರಿಯಲ್ಸ್ನ ಬೆಲೆ ಏರಿಯಾಗೆ ಏರಿಯಾ ಸ್ವಲ್ಪ ವೇರಿ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಒಂದು ಲಕ್ಷ ಆಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಒಂದು ಲಕ್ಷ ಆಗುತ್ತೆ. ನೀವು ತಗೊಳ್ಳುವ ಫಿಟ್ಟಿಂಗ್ಸ್ ಮತ್ತು ಬ್ರ್ಯಾಂಡಿಗೆ ತಕ್ಕಂತೆ ಖರ್ಚು ಕಡಿಮೆಯಾಗಬಹುದು ಅಥವಾ ಜಾಸ್ತಿಯಾಗಬಹುದು. Next tiles, wall tiles approximate ಆಗಿ ಆರುನೂರು sqft ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಟೈಲ್ಸ್ ನಲವತ್ತೈದು ರೂಪಾಯಿ ಅಂದರೆ ಆರುನೂರು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೇಳು ಸಾವಿರ ಆಗುತ್ತೆ. ಕಿಚನ್ ಟಾಪ್ ಗ್ರಾನೈಟ್ ಹತ್ತು ಸಾವಿರ ಆಗುತ್ತೆ. Floor tiles thousand square feet ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಟೈಲ್ಸ್ ಐವತ್ತೈದು ರೂಪಾಯಿ ಅಂದರೆ ತೌಸಂಡ್ ಸ್ಕ್ವೇರ್ ಫೀಟ್ಗೆ ಐವತ್ತೈದು ಸಾವಿರ ಆಗುತ್ತೆ. Floor tiles thousand square feet ಬೇಕಾಗಲ್ಲ. ಮನೆಯ ಗೋಡೆಯ ಅಳತೆಯನ್ನು ಮೈನಸ್ ಮಾಡಿದರೆ ಕಡಿಮೆಯಾಗುತ್ತೆ. ಆದರೂ ಕೂಡ ತೌಸಂಡ್ ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಅಂತ ಹೇಳಿದ್ದಕ್ಕೆ ಕಾರಣ ಗೋಡೆಯಲ್ಲಿ ಕಟ್ಟಿಂಗ್ ಪೀಸ್ ಮತ್ತು ಟೈಲ್ಸ್ ಒಡೆದು ಹೋದರೆ ಚೇಂಜ್ ಮಾಡೋಕ್ಕೆ ಎಕ್ಸ್ಟ್ರಾ ಟೈಲ್ಸ್ ಬೇಕಾಗುತ್ತೆ. ಅದಕ್ಕೆ ತೌಸಂಡ್ ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಅಂತ ಹೇಳಿದ್ದೀನಿ. Next wood work, main door ಒಂದು ಟೀಕ್ ವುಡ್ ಐವತ್ತು ಸಾವಿರ, ರೂಮ್ ಡೋರ್ ಎರಡು ಮೂವತ್ತು ಸಾವಿರ, ವಿಂಡೋ ಐದು ಐವತ್ತು ಸಾವಿರ, ಟಾಯ್ಲೆಟ್ ಬಾತ್ರೂಮ್ ಡೋರ್ ಮೂರು ಇಪ್ಪತ್ತೈದು ಸಾವಿರ. ನೆಕ್ಸ್ಟು ಪೇಂಟಿಂಗ್, ಮನೆಯ ಒಳಗೆ ಒಂದು ಕೋಟ್ ವೈಟ್ ವಾಶ್, ಎರಡು ಕೋಟ್ ಪಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆಯ ಹೊರಗೆ ಎರಡು ಕೋಟ್ ವೈಟ್ ವಾಶ್, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್ ಎಲ್ಲ ಸೇರಿಸಿ ಒಂದು ಲಕ್ಷ ಆಗುತ್ತೆ. ಮುಖ್ಯವಾಗಿ ಮನೆಯ ಹೊರಗೆ ಪುಟ್ಟಿ ಮಾಡಿದರೆ ಖರ್ಚು ಜಾಸ್ತಿಯಾಗುತ್ತೆ. ಸಿಮೆಂಟ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ, ಸ್ಟೀಲ್ ಎರಡು ಲಕ್ಷದ ಅರವತ್ತಾರು ಸಾವಿರ, ಕೆಂಪು ಇಟ್ಟಿಗೆ ಒಂದು ಲಕ್ಷದ ಅರವತ್ತು ಸಾವಿರ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಒಂದು ಲಕ್ಷದ ಆರು ಸಾವಿರ, ಇಪ್ಪತ್ತು ಎಮ್ ಎಮ್ ಫಾರ್ಟಿ ಎಮ್ ಎಮ್ ಜಲ್ಲಿ ಐವತ್ತೆಂಟು ಸಾವಿರ, ಬೋರ್ಡ್ರಸ್ ಕಲ್ಲು ನಲವತ್ತು ಸಾವಿರ, ಮಣ್ಣು ನಲವತ್ತು ಸಾವಿರ, ಎಲೆಕ್ಟ್ರಿಕಲ್ ಒಂದು ಲಕ್ಷ, ಪ್ಲಂಬಿಂಗ್ ಒಂದು ಲಕ್ಷ, ಟೈಲ್ಸ್ ತೊಂಬತ್ತೆರಡು ಸಾವಿರ, ವುಡ್ ವರ್ಕ್ ಒಂದು ಲಕ್ಷದ ಐವತ್ತೈದು ಸಾವಿರ, ಪೇಂಟಿಂಗ್ ಒಂದು ಲಕ್ಷ ಎಲ್ಲ ಸೇರಿಸಿ ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ ಹದಿಮೂರು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಮೊದಲು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಸೆಟ್ರಿಂಗ್ ಹೊಡೆಯುವುದು, ಕಬ್ಬಿಣ ಕಟ್ಟುವುದು. ಈ ಕೆಲಸಗಳು ಮಾಡಲು ಒಂದು ಸ್ಕ್ವೇರ್ ಫೀಟ್ ನಾನ್ನೂರ ಮೂವತ್ತು ರೂಪಾಯಿ ಅಂದರೆ ತೌಸಂಡ್ ಸ್ಕ್ವೇರ್ ಫೀಟ್ಗೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ ಮೂವತ್ತ ನಾಲ್ಕು ರೂಪಾಯಿ ಅಂದರೆ ತೌಸಂಡ್ ಸ್ಕ್ವೇರ್ ಫೀಟ್ಗೆ ಮೂವತ್ತ ನಾಲ್ಕು ಸಾವಿರ ಆಗುತ್ತೆ. ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ ಮೂವತ್ತ ಮೂರು ರೂಪಾಯಿ ಅಂದರೆ ತೌಸಂಡ್ ಸ್ಕ್ವೇರ್ ಫೀಟ್ಗೆ ಮೂವತ್ತ ಮೂರು ಸಾವಿರ ಆಗುತ್ತೆ. ಪೇಂಟಿಂಗ್ ಒಂದು ಸ್ಕ್ವೇರ್ ಫೀಟ್ ಐವತ್ತು ರೂಪಾಯಿ ಅಂದರೆ ತೌಸಂಡ್ ಸ್ಕ್ವೇರ್ ಫೀಟ್ಗೆ ಐವತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಲು ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತು ರೂಪಾಯಿ ಅಂದರೆ ಅಪ್ರಾಕ್ಸಿಮೇಟ್ ಆಗಿ ಒಂದು ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಹಾಕಲು ಮೂವತ್ತೆರಡು ಸಾವಿರ ಆಗುತ್ತೆ. ನೆಕ್ಸ್ಟು ವುಡ್ ವರ್ಕ್, ಮರದ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ನೂರ ಐವತ್ತು ರೂಪಾಯಿ ಅಂದರೆ ಅಪ್ರಾಕ್ಸಿಮೇಟ್ ಆಗಿ ಇನ್ನೂರು ಸ್ಕ್ವೇರ್ ಫೀಟ್ಗೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಸಿವಿಲ್ ವರ್ಕ್ ನಾಲ್ಕು ಲಕ್ಷದ ಮೂವತ್ತು ಸಾವಿರ, ಎಲೆಕ್ಟ್ರಿಕಲ್ ವರ್ಕ್ ಮೂವತ್ತ ನಾಲ್ಕು ಸಾವಿರ, ಪ್ಲಂಬಿಂಗ್ ವರ್ಕ್ ಮೂವತ್ತ ಮೂರು ಸಾವಿರ, ಪೇಂಟಿಂಗ್ ವರ್ಕ್ ಐವತ್ತು ಸಾವಿರ, ವುಡ್ ವರ್ಕ್ ಮೂವತ್ತು ಸಾವಿರ, ಟೈಲ್ಸ್ ವರ್ಕ್ ಮೂವತ್ತೆರಡು ಸಾವಿರ ಎಲ್ಲ ಸೇರಿಸಿ ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಕೂಲಿ ಮಾತ್ರ ಆರು ಲಕ್ಷದ ಒಂಬತ್ತು ಸಾವಿರ ಆಗುತ್ತೆ. ಮುಖ್ಯವಾಗಿ ಸಿವಿಲ್ ವರ್ಕ್ನಲ್ಲಿ septic tank, underground water tank, staircase, outer toilet bathroom, elevation, compound wall, overhead tank, front gate work ಈ ಕೆಲಸಗಳು ಸೇರುವುದಿಲ್ಲ. ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಸೇರದ ಕೆಲಸಗಳಿಗೆ ಯಾವ ರೇಟ್ನಲ್ಲಿ ಮಾಡ್ತಾರೆ ಅಂತ ಕೇಳಿ ತಿಳಿದುಕೊಂಡು ನಿಮ್ಮ ಮನೆ ಕೆಲಸವನ್ನು ಅವರಿಗೆ ಕೊಡುವುದು ಉತ್ತಮ. ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡು ಸೇರಿಸಿ ಇಪ್ಪತ್ತು ಲಕ್ಷದ ಒಂದು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ಒಂದು ಚದರ ಅಡಿಗೆ ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರದ ಹತ್ತು ರೂಪಾಯಿ ಆಗುತ್ತೆ. ಮುಖ್ಯವಾಗಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರ ಐವತ್ತಿಗೂ ಮನೆ ಕಟ್ಟಬಹುದು, ಎರಡು ಸಾವಿರದ ಐನೂರಿಗೂ ಮನೆ ಕಟ್ಟಬಹುದು. ಕಡಿಮೆ ರೇಟ್ನಲ್ಲಿ ಗುಣಮಟ್ಟವಾದ ಕೆಲಸ ಮಾಡುವವರು ಇದ್ದಾರೆ, ಜಾಸ್ತಿ ರೇಟ್ನಲ್ಲಿ ಕೆಳದರ್ಜೆಯ ಕೆಲಸ ಮಾಡುವವರು ಇದ್ದಾರೆ ಅನ್ನೋದು ನಿಜ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಗಾರೆ ಕೆಲಸ ಗಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರ ಮನೆಯೂ ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ.